ಎಲ್ಲರಿಗೂ LIVE MEDIA ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವಂತಹ ವಿಷಯವೇನೆಂದರೆ, ನೀವು ಈಗಷ್ಟೇ ಥಂಬ್ನೈಲ್ನಲ್ಲಿ ಕಂಡಂತೆಯೇ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು, ಫಾರ್ಮರ್ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳಾದಂತಹ ಕೃಷ್ಣರವರು ಇಂದು ಮರಣ ಹೊಂದಿದ್ದಾರೆ. ಅವರು ಮರಣ ಹೊಂದಿದ್ದು 92ನೇ ವಯಸ್ಸಿನಲ್ಲಾಗಿತ್ತು. ಅವರು ಬಹಳ ಒಳ್ಳೆಯ ಒಂದು ಮುಖ್ಯಮಂತ್ರಿಯಾಗಿದ್ದರು. ರೈತರಿಗೆ ಬಹಳ ಉಪಕಾರಗಳನ್ನು, ಸಹಾಯಗಳನ್ನು ಮಾಡಿದಂತಹ ಒಂದು ದೊಡ್ಡ ಮುಖ್ಯಮಂತ್ರಿಯಾಗಿದ್ದರು ನಮ್ಮ ಕೃಷ್ಣರವರು. ಈಗ ಅವರ ಮರಣಕ್ಕೆ ಎಲ್ಲ ಗಣ್ಯರು ಬಂದು ಸಂತಾಪವನ್ನು ಹೇಳುತ್ತಿದ್ದಾರೆ. ನಮ್ಮ ಈಗಿನ ಪ್ರಸ್ತುತವಾಗಿರುವಂತಹ ಕರ್ನಾಟಕದ ಉಪಮುಖ್ಯಮಂತ್ರಿಗಳು DK Shivakumar sir ಅವರು ಅವರ ಅಂತಿಮ ದರ್ಶನಕ್ಕೆ ಬೇಕಾಗಿ ಬಂದು ಸಂತಾಪಗಳನ್ನು ಹೇಳುವಂತಹ ದೃಶ್ಯಗಳನ್ನು ನಾವೀಗ ಕಾಣುತ್ತಿದ್ದೇವೆ. DK Shivakumar ರವರ ಮಗಳು ಹಾಗೂ ಮತ್ತಿತರ ಗಣ್ಯರು ಬಂದು ಅವರ ಅಂತ್ಯ ಸಂಸ್ಕಾರಕ್ಕೆ ಬೇಕಾಗಿ ಸಂತಾಪಗಳನ್ನು ಹೇಳುತ್ತಿದ್ದಾರೆ. ಆರ್ ಅಶೋಕ್ ರವರು ಕೂಡ, ಬಿಜೆಪಿಯ ವಿರೋಧ ಪಕ್ಷ ನಾಯಕರಾದಂತಹ ಆರ್ ಅಶೋಕ್ ರವರು ಕೂಡ ಬಹಳ ಅಧಿಕ ಸಂತಾಪಗಳನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಮುಖ್ಯಮಂತ್ರಿಗಳ ಕುರಿತು ಹೇಳುವುದಾದರೆ, ಇವರು ಕರ್ನಾಟಕದ ಒಂದು MLA ಆಗಿದ್ದು, ಮೊದಲು MLA ಆಗಿದ್ದು, ನಂತರ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯಪಾಲರು, ಹೀಗೆ ಹಲವಾರು ರೀತಿಯಲ್ಲಿ ಕರ್ನಾಟಕಕ್ಕೆ ಹಾಗೂ ಭಾರತಕ್ಕೆ, ಇಡೀ ಭಾರತಕ್ಕೆ ಸೇವೆಗಳನ್ನು ಮಾಡಿದಂತಹ ಒಂದು ಮುಖ್ಯಮಂತ್ರಿಗಳಾಗಿದ್ದಾರೆ. ಇವರು ಒಂದು ಮಿನಿಸ್ಟರ್ ಕೂಡ ಆಗಿದ್ದರು, ಕೇಂದ್ರ ಸರ್ಕಾರದ ಸಚಿವರು ಕೂಡ ಆಗಿದ್ದರು ಎಂದು ಆರ್ ಅಶೋಕ್ರವರು ಹೇಳ್ತಾ ಇದ್ದಾರೆ. ಇವರು ರಾಜಕಾರಣದಲ್ಲಿ ಬಹಳ ಒಳ್ಳೆಯ ಒಂದು ಸ್ವಭಾವವನ್ನು ಹೊಂದಿದಂತಹ ಒಂದು ವ್ಯಕ್ತಿಯಾಗಿದ್ದರು. ಆರ್ ಅಶೋಕ್ರವರು ಹೇಳುತ್ತಿರುವುದು ನಾವು ತಿಳಿಯುತ್ತಿದ್ದೇವೆ. ಹಾಗೂ ಇವರ ರಾಜಕಾರಣದ ಕುರಿತು ಮಾತನಾಡುವಾಗ, ಇವರು ಎಳೆ ವಯಸ್ಸಿನಲ್ಲಿಯೇ, ಚಿಕ್ಕ ವಯಸ್ಸಿನಲ್ಲಿಯೇ ಈ ರಾಜಕಾರಣಕ್ಕೆ ಬಂದಿದ್ದು, ಈ ಮರಣ ಹೊಂದುವುದಕ್ಕಿಂತ ಕೆಲವೇ ಕೆಲವು ವರ್ಷಗಳ ಮುಂಚೆಯಷ್ಟೇ ರಾಜಕೀಯದಿಂದ ವಿರಾಮ ಹೊಂದಿ ಅವರು ಹೋದದ್ದು ಎಂದು ನಮಗೆ ತಿಳಿಯಲು ಸಾಧ್ಯವಾಗಿದೆ. DK Shivakumar sir ಅವರು ಕಣ್ಣೀರನ್ನು ಸುರಿಸುತ್ತಾ ಭಾವುಕವಾಗಿರುವಂತಹ ದೃಶ್ಯಗಳನ್ನು ನಾವೀಗ ನೋಡುತ್ತಿದ್ದೇವೆ. ಹೀಗೆ ಹಲವಾರು ರೀತಿಯಲ್ಲಿ ಒಳ್ಳೆಯ ಒಳ್ಳೆಯ ಕಾರ್ಯಗಳನ್ನು ಮಾಡಿದಂತಹ ಒಂದು ಮುಖ್ಯಮಂತ್ರಿಯಾಗಿದ್ದರು ಈ ಕೃಷ್ಣರವರು. ಇದೀಗ ಇಡೀ ಭಾರತಕ್ಕೆ ಬಹಳ ಅಧಿಕವಾದಂತಹ ಬೇಸರ ಈಗ ವ್ಯಕ್ತವಾಗುತ್ತಿದೆ ಭಾರತದಲ್ಲಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿರವರು ಕೂಡ ಬಹಳ ಬಾಂಧವ್ಯವನ್ನು ಹೊಂದಿದಂತಹ ಒಂದು ವ್ಯಕ್ತಿತ್ವವಾಗಿದ್ದಾರೆ ಈ ಕೃಷ್ಣ ಸರ್ ಅವರು. 5 ವರ್ಷಗಳ ಕಾಲ ಕರ್ನಾಟಕವನ್ನು ಆಳಿದಂತಹ ಒಂದು ಮುಖ್ಯಮಂತ್ರಿಯಾಗಿದ್ದರು ಈ ಕೃಷ್ಣ ಸರ್ ಅವರು. ಬಹಳ ಅಧಿಕ ರೀತಿಯಲ್ಲಿ ರೈತರಿಗೂ, ಬಡವರಿಗೂ, ಹೆಂಗಸರಿಗೂ ಹೀಗೆ ಬಲಹೀನರಿಗೂ ಎಲ್ಲರಿಗೂ ಒಳ್ಳೆಯ ರೀತಿಯಲ್ಲಿ ಸಮಾನವಾಗಿ ಆಳಿದಂತಹ, ಒಳ್ಳೆಯ ರೀತಿಯಲ್ಲಿ ಎಲ್ಲವನ್ನು ಮಾಡಿದಂತಹ ಒಂದು ಮುಖ್ಯಮಂತ್ರಿಯಾಗಿದ್ದರು ಇವರು. ಇವರು ಮರಣ ಹೊಂದಿದರ ಸಲುವಾಗಿ ಕರ್ನಾಟಕ ಇಡೀ ನಾಳೆ ಡಿಸೆಂಬರ್ 11ರಂದು ಕರ್ನಾಟಕದ ಎಲ್ಲ ಶಾಲೆಗಳಿಗೂ, ಎಲ್ಲ ಸರ್ಕಾರಿ ಉದ್ಯೋಗಸ್ಥರ ಎಲ್ಲ ಆಫೀಸ್ಗಳಿಗೂ, ಕೊಠಡಿಗಳಿಗೂ, ಎಲ್ಲ ರೀತಿಯಲ್ಲೂ ಕೂಡ ನಾಳೆ ರಜೆಯನ್ನು ಘೋಷಿಸಿ ಆಗಿದೆ. DK Shivakumar sir ಅವರು ಘೋಷಿಸಿದ್ದಾರೆ. ಹೀಗೆ ಹಲವಾರು ರೀತಿಯಲ್ಲಿ ಒಳ್ಳೆಯ ಒಳ್ಳೆಯ ಕಾರ್ಯಗಳನ್ನು ಮಾಡಿದಂತಹ ಒಂದು ಮುಖ್ಯಮಂತ್ರಿಯಾಗಿದ್ದರು. ಆದ ಕಾರಣದಿಂದ ಇಡೀ ಕರ್ನಾಟಕವೇ ಅವರನ್ನು ನೆನೆಸುತ್ತಿದೆ. ಅವರಿಗೆ ಬೇಕಾಗಿ ಇಡೀ ಕರ್ನಾಟಕವೇ ನಾಳೆ ಶಾಂತಿ ಮೌನವನ್ನು ಪಾಲಿಸುತ್ತಿದೆ. ಅವರಿಗೆ ಬೇಕಾಗಿ ಮೌನ ಪ್ರತಿಜ್ಞೆಯನ್ನು ಮಾಡುತ್ತಿದೆ ಎಂದು ನಮಗೆ ತಿಳಿಯಲು ಸಾಧ್ಯವಾಗಿದೆ. ಹೀಗೆ ಒಳ್ಳೆಯ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಮರಣ ಹೊಂದಿದರೆ ನಮ್ಮನ್ನು ನೆನೆಯಲು, ನನ್ನನ್ನು ನೆನಪಿಸಿಕೊಂಡು ಒಳ್ಳೆಯ ಒಳ್ಳೆಯ ಕಾರ್ಯಗಳನ್ನು ಮಾಡಲು ಎಲ್ಲರೂ ಕೂಡ ಇದ್ದಾರೆ ಎಂಬುದಕ್ಕೆ ಒಂದು ಸ್ಪಷ್ಟ ಉದಾಹರಣೆಯಾಗಿದ್ದಾರೆ ಈ ಕೃಷ್ಣ ಸರ್ ಅವರು. ಆದ್ದರಿಂದ ನಾವೆಲ್ಲರೂ ಕೂಡ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಜೀವಿಸಲು ನೋಡಬೇಕು. ಯಾರಿಗೂ ಬೈಯದೆ, ಒಳ್ಳೆಯ ರೀತಿಯಲ್ಲಿ ಕೋಪಗೊಳ್ಳದೆ, ಸಮಾಧಾನದಿಂದ, ಶಾಂತಿಯಿಂದ, ಧರ್ಮದೆಡೆಯಲ್ಲಿ ಯಾವುದೇ ರೀತಿಯ ಕಲಹಗಳನ್ನು ಇಲ್ಲದೆ ಮಾಡದೆ, ಎಲ್ಲರನ್ನೂ ಮನುಷ್ಯ ಎಂಬ ರೀತಿಯಲ್ಲಿ ನೋಡಿಕೊಂಡು ನಾವೆಲ್ಲರೂ ಕೂಡ ಜೀವಿಸಲು ನೋಡಬೇಕು. ಆದ್ದರಿಂದ ಯಾಕೆಂದರೆ ಇಂತಹ ಒಳ್ಳೆಯ ಒಳ್ಳೆಯ ವ್ಯಕ್ತಿತ್ವಗಳ ಮರಣದಂತೆ ನಮ್ಮ ಮರಣವು ಆಗಲು ಬೇಕಾಗಿ ನಾನು ಈ ನಶ್ವರ ಲೋಕದಲ್ಲಿ ನಾವೆಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಜೀವಿಸಿದರೆ ನಮ್ಮನ್ನು ನೆನೆಯಲು ಕೆಲವಾದರೂ ಜನರು ಇರುತ್ತಾರೆ ಎಂದು ಹೇಳಲಿಕ್ಕೆ ಇಷ್ಟಪಡುತ್ತಿದ್ದೇನೆ. ಕರ್ನಾಟಕದ ಗಣ್ಯರು ಎಲ್ಲರೂ ಕೂಡ, ಅಧಿಕ ಜನರು ಕೂಡ ಈಗ ಬಂದಿದ್ದಾರೆ. ಇವರ ಅಂತಿಮ ದರ್ಶನಕ್ಕೆ ಬೇಕಾಗಿ ಮೈಸೂರು, ಬೆಂಗಳೂರು ಕಡೆಗಳಲ್ಲಿ ಎಲ್ಲರಿಗೂ ಕೂಡ ಕಾಣಲು ಸಾಧ್ಯವಿದೆ ಎಂದು DK Shivakumar sir ಅವರು ಹೇಳಿದ್ದಾರೆ. ಇವರು ಮೊದಲು ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದು ಕಾಂಗ್ರೆಸ್ನಿಂದ BJPಗೆ ಹೋಗಿದ್ದಾರೆ ಎಂದು ತಿಳಿಯಲು ಸಾಧ್ಯವಾಗಿದೆ. ಹೀಗೆ ಹಲವಾರು ವಿಶೇಷತೆಗಳನ್ನು ಒಳಗೊಂಡಂತಹ ಒಂದು ಮುಖ್ಯಮಂತ್ರಿಯಾಗಿದ್ದರು ಇವರು ಎಂದು ನಮಗೆ ತಿಳಿಯಲು ಸಾಧ್ಯವಾಗಿದೆ.